ನನ್ನ ಹೆಸರು ಬಲ್ಕಿಸ್ ಅಂತ. ಕುಂದಾಪುರ ಬೀಡಿ ವರ್ಕರ್ಸ್ ಯೂನಿಯನ್ನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಹೋರಾಟ ಈಗ 3 ದಿವಸ ಇಲ್ಲಿ ನಿನ್ನೆಯಿಂದ ನಡೀತಾ ಇದೆ, ಆಹೋರಾತ್ರಿ ಧರಣಿ. ಯಾಕಂತೇಳಿ ಹೇಳಿದರೆ, 1/4/2018ರಿಂದ ಈ 1/4/2024ರವರೆಗೆ ನಮಗೆ ಕನಿಷ್ಠ ಕೂಲಿಯನ್ನು ಕೊಡಬೇಕಾದದ್ದು ಕೊಡಲಿಲ್ಲ, ಅದು ಬಾಕಿ ಇಟ್ಕೊಂಡಿದ್ದಾರೆ. ಆದ ಕಾರಣ ನಾವು ರಾಜ್ಯವ್ಯಾಪ್ತಿ ಹೋರಾಟವನ್ನು ಈಗ 3 ದಿನ ಮಾಡಬೇಕಂತ ಹೇಳಿ ಮಾಡ್ತಾ ಇದ್ದೇವೆ. ನಿನ್ನೆ ಕುಂದಾಪುರದಾಗಿದೆ, ಇವತ್ತು ಉಡುಪಿಯಿಂದ ಆಗ್ತಾ ಇದೆ, ನಾಳೆ ಕಾರ್ಕಳದವ್ರು ಬಂದು ನಾಳೆ ಕೂಡ ಇರ್ತಾರೆ. ನಾವು ರಾತ್ರಿ ಹಗಲು ಹೋರಾಟ ಅಂತ ಮಾಡಿದ್ದೇವೆ. ನಾವು ಇವತ್ತು ರಾತ್ರಿ ನಿಲ್ತೇವೆ, ನಿನ್ನೆ ಕೂಡ ಇದ್ದಿದ್ದೀವಿ, ನಾಳೆ ಕೂಡ ಹೋರಾಟ ಮುಗಿಸಿ ನಾವು ಹೋಗುವಂಥದ್ದು. ಹಾಗೆ ಮತ್ತು ನಮಗೆ ಏನು ಕೊಡಲಿಕ್ಕೆ ಇದೆ ಅವರು ಕನಿಷ್ಠ ಕೂಲಿಯನ್ನು ನಮಗೆ 2 ಸರ್ಕಾರ ಇದ್ದರೂ ಕೂಡ ನಮಗೆ ಅದು ಆ ಕೂಲಿನ ನಮಗೆ ಇನ್ನುವರೆಗೆ ನಾವು ಬೇಕಾದಷ್ಟು ಹೋರಾಟಗಳು ಮಾಡಿದ್ದೇವೆ, ಇನ್ನುವರೆಗೆ ನಮಗೆ ಆ ಕೂಲಿನ ಪಡ್ಕೊಳ್ಳಿಕ್ಕೆ ಇನ್ನುವರೆಗೆ ನಮಗೆ ಸಾಧ್ಯವಾಗಲಿಲ್ಲ. ಈಗ ನಮ್ಮನ್ನು ತಗೊಂಡು ಬಂದು ದಾರಿ ಮೇಲೆ ಹಾಕ್ತಾ ಇರುವಂಥ ನಮ್ಮ ಮಾಲೀಕರಿಗೆ ಒಂದು ಚೂರು ನಮ್ಮ ಬಗ್ಗೆ, ಬೀಡಿ ಕಾರ್ಮಿಕರ ಬಗ್ಗೆ ಕರುಣೆ ಅನ್ನುವಂಥದ್ದೇ ಅವರಿಗೆ ಇಲ್ಲ. ನಾವು ಮೊನ್ನೆ ಅಕ್ಟೋಬರ್ 13ಕ್ಕೂ ಕೂಡ ನಾವು ಇದೇ ವಿಷಯವಾಗಿ ನಾವು ತುಟಿ ಭತ್ಯೆ ಮತ್ತು ಕನಿಷ್ಠ ಕೂಲಿ ವಿಷಯವಾಗಿ ನಾವು ಭಾರತ್ ಬೀಡಿ ಕಂಪನಿ ಎದುರೇ ಮತ್ತು ಅಕ್ಟೋಬರ್ 14ಕ್ಕೆ ಕಾರ್ಕಳದಲ್ಲಿ ಹೋರಾಟವನ್ನು ಮಾಡಿದ್ವಿ. ಅವ್ರು ನಾವು ಕೇಳಿದ, ಅವ್ರು ನಮಗೆ ಸಿಕ್ಕಿದಂಥ ಕನಿಷ್ಠ ಕೂಲಿ ಏನಿದೆ ಅದನ್ನು ಅವ್ರು ಕೊಡಲಿಕ್ಕಾಗದೆ ಅವ್ರು ನಮಗೆ ಸ್ವಲ್ಪ ಕೊಡ್ತೇವೆ, 10 ರೂಪಾಯಿ ಕೊಡ್ತೇವೆ ಅಂತೇಳಿ 40 ರೂಪಾಯಿ ನಮ್ಗೆ ಬರಬೇಕು, 1,000 ಬೀಡಿ ಮೇಲೆ 40 ರೂಪಾಯಿ ಬರಬೇಕು. ಅದನ್ನು ಕೊಡಲಿಕ್ಕಾಗದವರು 5-1 ಕಮಿಟಿಯಲ್ಲಿ ತೀರ್ಮಾನ ಆದರೂ ಕೂಡ ಅವರು ಅದಕ್ಕೆ ಒಪ್ಪಿದರು. ಅದಕ್ಕೆ ಮಾಲೀಕರು ಅದ್ರ ಮೇಲೆ ಸ್ಟೇ ತಗೊಂಡು ಬಂದು ಹಾಕಿ ಅದನ್ನು ಕೊಡಲಿಕ್ಕೆ ಅವ್ರು ನಮಗೆ ಮೀನ ಮೇಷ ಎಣಿಸುವಂಥದ್ದು. ಅದಕ್ಕೆ ನಮಗೆ 10 ರೂಪಾಯಿ ಕೊಡ್ತೇವೆ ಅಂತೇಳಿ ಅದಕ್ಕೂ ಕೂಡ ನಾವು 10 ರೂಪಾಯಿ ಕೊಡ್ತೇವೆ ಹೇಳಿದ್ದಕ್ಕೆ ನಾವು ಅದಕ್ಕೆ ಒಪ್ಪಲಿಲ್ಲ. ಒಪ್ಪಲಿಲ್ಲ ಅಂತ ಹೇಳಿದ್ರೆ ಈ ಕಾರ್ಮಿಕ ಸಂಘಟನೆಗಳು ಇಲ್ದಿದ್ದಂಥ ಸಂಘಟನೆಗಳಿದ್ದಾವೆ ಕೆಲವು, ಅವರು ಹೋರಾಟ ಮಾಡೋದಿಲ್ಲ. ಈ BMS ಆಗಲಿ ಬೇರೆ ಸಂಘಟನೆಗಳೆಲ್ಲ ಕಾರ್ಮಿಕರು ತಗೊಂಡು ಹೋರಾಟ ಮಾಡೋದಿಲ್ಲ. ಕಾರ್ಮಿಕರು ತಗೊಂಡು ಹೋರಾಟ ಮಾಡುವಂಥದ್ದು CIT ಸಂಘಟನೆ ಬಿಟ್ಟರೆ ಬೇರೆ ಯಾವ ಸಂಘಟನೆಗಳನ್ನು ಕಾರ್ಮಿಕರು ತಗೊಂಡು, ಮತ್ತು AITC, ನಾವು CIT ಮತ್ತು AITC ಜಂಟಿಯಾಗಿ ನಾವು ಹೋರಾಟ ಎಲ್ಲ ಕಡೆಯೂ ಮಾಡುವಂಥದ್ದು. ಮತ್ತು ನಾವೇ ಆ ಎರಡು ಸಂಘಟನೆಯಲ್ಲಿರುವಂಥ ಕಾರ್ಮಿಕರೇ ಹೋರಾಟ ಪ್ರತಿ ಸಲ ಹೋರಾಟವನ್ನು ಮಾಡ್ತಾ ಇರುವಂಥದ್ದು. ಇಲ್ಲಿ ಅವರು ಎಲ್ಲರೂ ಕಾರ್ಮಿಕ ಇಲ್ದಿದ್ದ ಸಂಘಟನೆಗಳೆಲ್ಲ ಸೈನ್ ಮಾಡಿದ್ದಾರೆ. ನಾವೇ ನಾವು ಆ ಕೂಲಿ ನಮಗೇನು ಕೊಡ್ತೇವೆ ಅಂತೇಳಿ ಹೇಳಿದ್ದಾರೆ 10 ರೂಪಾಯಿಗೆ, ನಾವು ಇನ್ನವರೆಗೆ ಸೈನನ್ನು ಮಾಡಲಿಲ್ಲ. ಯಾಕಂತೇಳಿ ನಮ್ಗೆ ಏನು ಬರಲಿಕ್ಕಿದೆ, ನಮ್ಗೆ ಅವ್ರು ಕೊಡಬೇಕು. ನಾವು ಭಿಕ್ಷೆ ಬೇಡ್ತಾ ಇಲ್ಲ ಮೇಡಮ್, ನಮಗೆ ಕೊಡುವಂಥದ್ದು ಕೊಡಲಿ ಅಂತೇಳಿ ನಾವು ಕೇಳ್ತಾ ಇರುವಂಥ, ನಾವು ಶ್ರಮ ಪಟ್ಟಿದ್ದು, ನಾವು ಅವ್ರ ಹತ್ರ ಭಿಕ್ಷೆ ಬೇಡ್ತಾ ಇಲ್ಲ. ನಮಗೇನು ಬಂದಿದೆ ಆ ಕೂಲಿ ನಮಗೆ ಕೊಡಿ ಅಂತ ನಾವು ಅವ್ರ ಹತ್ರ ಕೇಳ್ತಾ ಇರೋದು. ಅವ್ರು ನಮಗೆ ಇಷ್ಟು ವರ್ಷದಲ್ಲಿ 6 ವರ್ಷದಲ್ಲಿ ಕೂಡ ನಮ್ಮನ್ನು, ಇದು 7ನೇ ವರ್ಷ, ಈಗ 25 ಇದು ಪೂರ್ತಿ ಹೋದರೆ 7ನೇ ವರ್ಷ ನಮಗೆ ಸತಾಯಿಸ್ತಾ ಅವರು ಬಂದಿರುವಂಥದ್ದು. ಅವರಿಗೆ ಈ 10 ರೂಪಾಯಿ ಕೊಡ್ತೇವೆ ಅಂತೇಳಿ ಹೇಳಿ ಕೂಡ ಈಗ 7 ರೂಪಾಯಿಗೆ ಬಂದು ನಿಂತಿದ್ದಾರೆ. ಇದು ನಮ್ಗೆ 7 ರೂಪಾಯಿ ಕೊಡುವಂಥ ಅವಶ್ಯಕತೆ ಇಲ್ಲ ಅಲ್ಲ. ಯಾಕೆ ನಮ್ಮ ಅದನ್ನ ಇಟ್ಕೊಳ್ಳಿ ಅಲ್ಲ ಅವರು. 30 ರೂಪಾಯಿ ಇಟ್ಕೊಂಡು 7, 10 ರೂಪಾಯಲ್ಲಿ 3 ರೂಪಾಯಿ ಕಟ್ ಮಾಡಿ 33 ರೂಪಾಯಿ ಅವ್ರು ಇಟ್ಕೊಳ್ತಾರೆ, 7 ರೂಪಾಯಿ ಕಾರ್ಮಿಕರು. ಇದು ಯಾವ ನ್ಯಾಯ ಮೇಡಮ್ ಇದು? ನಮ್ಗೆ ಏನಕ್ಕೆ ಬೇಕಾದ 7 ರೂಪಾಯಿ? ನಾನು 40 ರೂಪಾಯಿ ಕೂಡ ನಮ್ಮ ಶ್ರಮಪಟ್ಟ ಹಣ ಅದು. ಅದಕ್ಕೆ ಇವರು ಮಾಲೀಕರು ತಿನ್ಬೇಕಂತ ಹೇಳಿದರೆ ಒಂದು ಅರ್ಥ ಉಂಟಾ ಇದಕ್ಕೆ? ಯಾಕೆ ನಮಗೆ 7 ರೂಪಾಯಿ ಕೊಡಬೇಕು? ನಮಗೆ 7 ರೂಪಾಯಿ ಕೂಡ ನಮಗೆ ಬೇಡ ಅಲ್ಲ ಅದು. ನಾವು ಭಿಕ್ಷೆ ಬೇಡ್ಲಿಕ್ಕೆ ಬಂದಿಲ್ಲ ಅಲ್ಲ ಅವ್ರ ಹತ್ರ. ನಮ್ಮ ಶ್ರಮ ಪಟ್ಟಿದ್ದು ಏನು ಕೂಲಿ ಇದೆ ನಮ್ಗೆ ಅದು ಕೊಡಿ ಅಂತ ಕೇಳಿದ್ರು ಕೂಡ ಇವರು ಒಪ್ಪೋದಿಲ್ಲ ಅಂತ ಹೇಳಿದ ಮೇಲೆ ಇವರಿಗೆ ನಗ ನಾಚಿಕೆ ಮಾನ ಮರ್ಯಾದೆ ಒಂದು ಚೂರ ಇಲ್ಲ ಅಂತೇಳಿ ನಾವು ಬೀಡಿ ಕಾರ್ಮಿಕರಾಗಿ ನಾವು ಹೇಳುವಂಥದ್ದು. ಅದಕ್ಕೆ ನಾವು ಈಗ ಹೇಳುವಂಥದ್ದು ಏನಂತ ಹೇಳಿದ್ರೆ, ನಾಳೆ ಮೀಟಿಂಗ್ ಕರೆದಿದ್ದಾರೆ ನಮ್ಮ ಮುಖಂಡರು, ಉಡುಪಿಯ ಮುಖಂಡರು ಒಬ್ಬರು ನಾಳೆ ಹೋಗ್ತಾ ಇದ್ದಾರೆ ಬ್ಯಾಂಗ್ಳೂರಿಗೆ. ನಾವು ಈಗ ನಾಳೆ ಕೂಡ ನಾವು ಹೋರಾಟ ನಮ್ಮ ಮುಂದುವರಿತಿದೆ. ಎರಡನೇ ದಿವಸ, ನಾಳೆ 3 ದಿವಸಕ್ಕೆ ಹೋರಾಟ ಮುಂದುವರಿತಿದೆ. ಹಾಗೆ
ಅಧಿಕಾರಿಗಳೇನಾದರೂ ಭೇಟಿ ಕೊಟ್ಟಿದ್ರು? ಅಧಿಕಾರಿಗಳೇನಾದರೂ ಭೇಟಿ ಕೊಟ್ಟಿದ್ದಾರೆ?
ಅದು ಸಂತೋಷ್ ಲಾಡ್ ಅವರಿಗೆ ಸ್ವಲ್ಪ ದಿವಸದ ಹಿಂದೆ ಸಂತೋಷ್ ಲಾಡ್ ಅವರು ಬಂದಿದ್ದಾರೆ. ಬರುವಾಗ ಇಲ್ಲಿ ನಮ್ಮ ಯೂನಿಯನ್ ಮುಖಂಡರೆಲ್ಲ ಸೇರಿಕೊಂಡು ಅವರಿಗೆ ಮನವಿ ಕೊಟ್ಟಿದ್ದಾರೆ. ಮನವಿ ಕೊಟ್ಟಾಗ ಆಯ್ತು, ನಾನು ಸರ್ಕಾರದ ಗಮನಕ್ಕೆ ತಗೊಂಡು ಹೋಗ್ತೀವಂತ. ಇಂಥ ಮನವಿಗಳನ್ನು ನಾವು ಕೆಲವು ಈ DC ಕಚೇರಿಗೂ ಕೂಡ ನಾವು ಬಂದು DC ಅವರಿಗೂ ಕೂಡ ನಾವು ಕೊಟ್ಟಾಗ ಅವರಿಗೆ ಕಾರ್ಮಿಕರ ಬಗ್ಗೆ ಒಂದು ಸ್ವಲ್ಪ ಅವರಿಗೆ ಒಲವಿಲ್ಲ. ಅವರಿಗೂ ಕೊಟ್ಟಾಗ ಆಯ್ತು, ಎಲ್ಲ ಎಲ್ಲಿ ನಾವು ಕೊಟ್ಟಿದ್ರು, ಶಾಸಕರಿಗೆ ಆಗಲಿ, ನಮ್ಮ ಜನಪ್ರತಿನಿಧಿಗಾಗಲಿ, DC ಅವರಿಗಾಗಲಿ, ತಾಲೂಕಿನವರಿಗೆ ಆಗಲಿ, ಯಾರಿಗೂ ಕೊಟ್ಟರು ಕೂಡ ಆಯಿತು ನಮಗೆ ಗಮನಕ್ಕೆ ಕೊಡ್ತೀವಿ ಅಂತ ಹೇಳಿ ಮಾತ್ರ ನಮಗೆ ಭರವಸೆಯನ್ನು ಕೊಡುವಂಥದ್ದು.
ಈಗ 2 ದಿನ ಪ್ರತಿಭಟನೆ ಯಾರು ಬರಲಿಲ್ಲ.
ಮೇಡಮ್, ಇದು ಗಮನಕ್ಕೆ ಹೋಗ್ತದೆ ಇಲ್ವಾ ಅಂತ ನಮಗೆ ಡೌಟ್ ಆಗಿದೆ. ಈಗ ಸರ್ಕಾರದ ಗಮನಕ್ಕೆ ಹೋದರೆ ನಾವ್ಯಾಕೆ ಪದೇ ಪದೇ ಹೋರಾಟ ಮಾಡಬೇಕು? ಸರ್ಕಾರದ ಮಂತ್ರಿಗಳಿಗೆ ವಿಷಯ ಗೊತ್ತಿರುವುದಿಲ್ವ? ಇಲ್ಲಿಯ ಮನವಿಗಳಲ್ಲಿ ಹೋಗ್ತಾ ಇಲ್ವಾ ಅನ್ನುವಂಥದ್ದೇ ನಮಗೆ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಈಗ ನಾವು
ನಿನ್ನೆ ರಾತ್ರಿಯಿಂದ ಅನುಸಿ ಪೆಟ್ಟು ತಿಂದು ಮಲಗಿ.
ರಾತ್ರಿಯಿಂದ ಮಲಗಿಲ್ಲ, ಎರಡು ಯಾರು ಬರಲಿಲ್ಲ.
ಇಲ್ಲ, ಇನ್ನು ರಾತ್ರಿ ನಾವು ನಿನ್ನಿಂದ ಹೋರಾಟ ಮಾಡ್ತಾ ಇದ್ದೇವೆ. ಇಲ್ಲಿ ಯಾರು ಕೂಡ ಬಂದಿಲ್ಲ. ಈ ಪೆಂಡಲ್ಗೆ ಯಾರು ಕೂಡ ಬಂದೇ ಇಲ್ಲ 2 ದಿವಸದಿಂದ. ಇನ್ನು ನಮ್ಮ ಹೋರಾಟ ನಾಳೆ ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ನಾಳೆ ಹೋರಾಟ ಮಾಡಿ ನಾವು
ಸ್ಥಳೀಯ ಶಾಸಕರೇನಾದರೂ ಇದ್ರ ಬಗ್ಗೆ ಏನು
ಯಾರೂ ಇಲ್ಲ, ಯಾರೂ ಇಲ್ಲ.
ಯಾರು ಕೂಡ ಮಾತಾಡಲಿಲ್ಲ, ಶಾಸಕರು ಇಲ್ಲ, ಮಂತ್ರಿಗಳೆಲ್ಲ ಯಾರು ಬಂದಿಲ್ಲ, ಇಷ್ಟವರೆಗೆ ಯಾರು ಕೂಡ ಬಂದಿಲ್ಲ.
ಶೌಚಾಲಯ ವ್ಯವಸ್ಥೆ ಎಂಪಿಗಳು.
ಈಗ ನಮ್ಮದು ನಾಳೆ ಕೂಡ, ಈಗ ನಾವು 28ಕ್ಕೆ ALC ಕಚೇರಿಗೆ ಹೋಗುವಂಥದ್ದು, ನಾಳೆ ಹೋರಾಟ ಮುಂದುವರ್ಸ್ಕೊಂಡು ALC ಕಚೇರಿಗೆ 28ಕ್ಕೆ ಹೋಗುವಂಥದ್ದು. ನೋಡಿ ಮೇಡಮ್, ನಮಗೆ ಬೀಡಿ ಕಾರ್ಮಿಕರು ಸುಲಭದಲ್ಲಿ ಮಾಡುವಂಥ ಕೆಲಸ ಅಂತೂ ಅಲ್ವೇ ಅಲ್ಲ, ತುಂಬ ಶ್ರಮಪಟ್ಟು ಮಾಡುವಂಥ ಕೆಲಸ ಇದು.
ಇದ್ದಾರೆ, ಇಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲ,
ಮತ್ತು ಇಲ್ಲಿ ಏನಂತ ಹೇಳಿದ್ರೆ, ರಾತ್ರಿಗೆ ನಮಗೆ ನಾವು ಇಲ್ಲಿ ಪ್ರತಿ ಹೋರಾಟಗಳಾಗ್ತದೆ. ಇಲ್ಲಿ ಬಿಸಿ ಊಟದವ್ರದ್ದಾಗ್ತದೆ, ಅಂಗನವಾಡಿಯವ್ರದ್ದಾಗ್ತದೆ, ಮತ್ತು ಬೇರೆ ಕೃಷಿ ಕೂಲಿಗಾರ ಸಂಘದ ಹೋರಾಟ ಇದೇ ಜಾಗದಲ್ಲಿ ಆಗ್ತದೆ, ಬಿಡಿ ಕಾರ್ಮಿಕರ ಹೋರಾಟ ಆಗ್ತದೆ, ಇನ್ನು ಹಲವು ಕಾರ್ಮಿಕರ ರೈತರ ಹೋರಾಟ ಕೂಡ ಇಲ್ಲಿ ಆಗಿರ್ಬೋದು.
ಈ ಲೈಟಿನ ವ್ಯವಸ್ಥೆ ಇಲ್ಲ.
ಆದರೆ ಎಲ್ಲ ಕಾರ್ಮಿಕರ ಹೋರಾಟ ಕೂಡ ಇಲ್ಲಿ ಆಗ್ತದೆ. ಇಲ್ಲಿ ನಮಗೆ ಮುಖ್ಯವಾಗಿ ಒಂದು ಶೌಚಾಲಯ ಬೇಕಾಗ್ತದೆ. ಈ ಜಾಗದಲ್ಲಿ ಅವರು ಒಂದು ಶೌಚಾಲಯ ರೆಡಿ ಮಾಡಬೇಕು. ನಮಗೆ ಇಲ್ಲಿ ಒಳಗಡೆ ಹೋಗಿ ಅಂತ ಹೋದರೆ ನೀವು ಇಲ್ಲಿ ಹೋಗಬೇಡಿ, ಅಲ್ಲಿ ಅಷ್ಟು ತುಂಬ ದೂರದಲ್ಲಿ ನಮ್ಮನ್ನು ಕಳಿಸ್ತಾರೆ. ರಾತ್ರಿ ಹೊತ್ತಿಗೆಲ್ಲ ನಮ್ಗೆ ಹೋಗ್ಲಿಕ್ಕೆ ಭಯ ಆಗುತ್ತೆ ಇಲ್ಲಿ. ಆದರೆ ನಮ್ಗೆ ಇದೇ ಜಾಗದಲ್ಲಿ ಒಂದು ಶೌಚಾಲಯ ಆಗಬೇಕಂತ ನಮ್ಮದೊಂದು ಬೇಡಿಕೆಯನ್ನು ನಾವು ಇಡ್ತಾ ಇದ್ದೇವೆ. ನಮ್ಗೆ ಇದೇ ಜಾಗದಲ್ಲಿ ಒಂದು ಶೌಚಾಲಯ ಮಾಡಿಕೊಟ್ರೆ ನಮ್ಮ ಮುಂದಿನ ಹೋರಾಟ, ಇಲ್ಲಿಗೆ ನಮ್ಮದು ಹೋರಾಟ ಮುಗಿಯುವುದಿಲ್ಲ. ನಮ್ಗೆ ಈ ಹೋರಾಟ ಒಂದು ನಮಗೆ ಆಗಿದ್ರು ಕೂಡ ನಮ್ಮ ಮುಂದೆ ಬೇರೆ ಬೇರೆ ಹೋರಾಟಗಳು ಬರ್ತದೆ. ನಾವು ಇದೇ ಜಾಗದಲ್ಲಿ ಹೋರಾಟ ಮಾಡುವಂಥದ್ದು. ಅದು ನಾವು ನಿಮ್ಮ ಹತ್ರ ಹೇಳುವಂಥದ್ದು ನಮ್ಮದು ಒಂದು ಇದು.
ಓಕೆ ಮೇಡಮ್, ಧನ್ಯವಾದ.
ನಡೀತಾ ಇರೋದು ಮೇಡಮ್. ಇಲ್ಲಿ ಇಲ್ಲಿ ಎಲ್ಲದರಲ್ಲೂ ದಂಧೆನೇ ನಡೀತಾ ಇದೆ. ಯಾವುದನ್ನು ಬಾಕಿ ಇಲ್ಲ ಇಲ್ಲಿ. ಈ ಜಿಲ್ಲೆಗಳಲ್ಲೆಲ್ಲ ನಡೀತಾ ಇರೋದು ಇದೆ.
ಶೌಚಾಲಯ ಮುಕ್ತ, ಶೌಚಾಲಯ ಮುಕ್ತ ಭಾರತ ಅಂತ ಶೌಚಾಲಯ ಮುಕ್ತ ಭಾರತ ಅಲ್ಲ, ದಂಧೆ, ಹಣ ಕೊಟ್ಟು ದಂಧೆ ತಕೊಂತ ಇದ್ರು.
ಏನಿಲ್ಲ ಇಲ್ಲಿ. ದಂಧೆಗೆ ತಕೊಂತ ಇರೋದಿಲ್ಲ ಅಷ್ಟೇ. ಇದ್ರೆ ಎಲ್ಲರೂ ಶಾಮೀಲಾಗಿದ್ದಾರೆ ಅಂತ ನಮಗೆ ಕಾಣ್ತಾ ಇದೆ ಇಲ್ಲಿ.
ಓಕೆ.
ಸರಿ.
ನಿಮ್ಮ
ಉಡುಪಿ ಜಿಲ್ಲಾ ಬೀಡಿ ಕಾರ್ಮಿಕ ಫೆಡರೇಷನ್ನ ಜಿಲ್ಲಾ ಕಾರ್ಯದರ್ಶಿ ಕವಿರಾಜ್ ಎಸ್ ಕಾಂಚನ್. ಇವತ್ತು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಬೀಡಿ ಕಾರ್ಮಿಕರ ಜ್ವಲಂತ ಸಮಸ್ಯೆ ಹಾಗೂ ಕನಿಷ್ಠ ಕೂಲಿ. ಇವತ್ತು ಬೀಡಿ ಕಾರ್ಮಿಕರಿಗೆ ನಾವು 1000 ಬೀಡಿ ಕಟ್ಟಿದರೆ ಕನಿಷ್ಠ ಕೂಲಿ 210 ರೂಪಾಯಿ ಕೊಡಬೇಕಂತೇಳಿ ಹಿಂದೆ ನಮ್ಮ ಸರ್ಕಾರದ 5-1 ಕಮಿಟಿಯಲ್ಲಿ ಮಾಲಕರು, ಬೀಡಿ ಕಂಪನಿ ಮಾಲಕರು ಮತ್ತು ಸರ್ಕಾರದ ಪ್ರತಿನಿಧಿಗಳು, ಬೇರೆ ಬೇರೆ ಕಾರ್ಮಿಕ ಸಂಘಟನೆಯ ಪ್ರತಿನಿಧಿಗಳು ಒಳಗೊಂಡಂಥ ಆ 5-1 ಕಮಿಟಿಯಲ್ಲಿ ಬೀಡಿ ಕಾರ್ಮಿಕರಿಗೆ 1000 ಬೀಡಿ ಕಟ್ಟಿದರೆ ಇಷ್ಟಿಷ್ಟು ಇಂತಿಷ್ಟು ಒಂದು ಅವರಿಗೆ ಆದಾಯ ಅಂತೇಳಿ ಇರುವಂಥದ್ದು. ಆ ಆದಾಯ 2018ರಲ್ಲಿ ಒಂದು 5-1 ಕಮಿಟಿಯಲ್ಲಿ ತೀರ್ಮಾನ ಆಗಿ ನಮ್ಮ ಮಾಲಕರು ಒಪ್ಪಿಕೊಂಡು ಬಂದಂಥ, ಕಮಿಟಿಯಲ್ಲಿ ಒಪ್ಪಿಕೊಂಡು ಬಂದಂಥ ಕಾರ್ಮಿಕರ ಕನಿಷ್ಠ ಕೂಲಿ ಏನಿದೆ, 2018ರಲ್ಲಿ 210 ರೂಪಾಯಿ ಅವರು ಕೊಡಬೇಕಾಗಿತ್ತು. ಆದರೆ ಅವರು 170 ರೂಪಾಯಿ ಮಾತ್ರ ಕೊಟ್ಟಿದ್ದಾರೆ. ಬಾಕಿ 39 ರೂಪಾಯಿ 98 ಪೈಸೆ ಅವರು ಬೀಡಿ ಕಾರ್ಮಿಕರಿಗೆ ಕೊಡದೆ ವಂಚನೆ ಮಾಡಿದ್ದಾರೆ. ಅದು 2018ರಲ್ಲಿ ಆದ ಒಂದು ತೀರ್ಮಾನ. 2024ರಲ್ಲಿ ಮತ್ತೊಂದು ನಮ್ಮ ಸರ್ಕಾರ ಇವತ್ತಿನ ಬೆಲೆ ಏರಿಕೆ ಆದಾಯದಲ್ಲಿ ಕನಿಷ್ಠ ಕೂಲಿ ಅನ್ನು ಮರು ಪರಿಷ್ಕರಣೆ ಮಾಡಿ 3 ಪೈಸೆ ತುಟ್ಟಿ ಭತ್ಯೆ ಹಾಗೂ ಕನಿಷ್ಠ ವೇತನವನ್ನು 301 ರೂಪಾಯಿ 96 ಪೈಸೆ ಕೊಡಬೇಕಂತೇಳಿ ನಿಗದಿ ಮಾಡಿತ್ತು. ಅದರ ಆದೇಶವನ್ನು ಕೂಡ ಮಾಲಕರಿಗೆ ಕೊಟ್ಟಿದ್ದಾರೆ. ಮಾಲಕರು ಒಪ್ಪಿಕೊಂಡು ಹೋಗಿದ್ದಾರೆ, ಕೊಡ್ತೇವೆ ಅಂತೇಳಿ. ಆದರೆ ಅದರಲ್ಲಿ ಕೂಡ ಅವರು 17 ರೂಪಾಯಿ ಚಿಲ್ಲರಿ ಪೈಸೆಯನ್ನು ಕೊಡಲಿಲ್ಲ. ಈಗ ಕೊಡುವಂಥದ್ದವರು 284 ರೂಪಾಯಿ 88 ಪೈಸೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಪುನಃ 17 ರೂಪಾಯಿ ಚಿಲ್ಲರಿ ಪೈಸೆ ಅಲ್ಲಿ ಬಾಕಿಯಾಗಿದೆ. ಒಟ್ಟಿಗೆ ಅವರು 2024ರಂತ ಇವತ್ತಿನ ಈ ನವೆಂಬರ್ ತನಕ 18 ತಿಂಗಳ ವೇತನ ಬಾಕಿ ಇದೆ. ಮತ್ತು ಹಿಂದಿನ 6 ವರ್ಷದ ಬಾಕಿ ಹಣ ಏನಿದೆ 40 ರೂಪಾಯಿ, ಈ ಎರಡು ಮೊತ್ತವನ್ನು ಬೀಡಿ ಕಾರ್ಮಿಕರಿಗೆ ಕೂಡಲೇ ಕೊಡಬೇಕು.
ಈ ಸಮಸ್ಯೆಯನ್ನು ನಿರ್ಣಾಯಕವಾಗಿ ಇದನ್ನು ಬಗೆಹರಿಸಬೇಕಂತೇಳಿ ನಾವು ಈ ಹಿಂದಿನ ಹಲವು ಬಾರಿ ನಮ್ಮ ಮಂಗಳೂರು ALC ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ ಮತ್ತು ಜಂಟಿ ಸಭೆಯನ್ನು ಕೂಡ ಕರಿಬೇಕಂತೇಳಿ ಹೇಳಿದ್ದೇವೆ. ಆದರೆ ಈವರೆಗೂ ಆ ಸಭೆಯನ್ನು ಕರೀಲಿಕ್ಕೆ ನಮ್ಮ ALC ಅವರಿಗೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ನಾವು ಸರ್ಕಾರದ ಮಟ್ಟದಲ್ಲಿ ಕೂಡ ಇದನ್ನು ಬಗೆಹರಿಸಲಿಕ್ಕೆ ನಮ್ಮ ಕಾರ್ಮಿಕ ಸಚಿವರಿಗೂ ನಾವು ಮನವಿ ಕೊಟ್ಟಿದ್ದೇವೆ. ಮನವಿ ಕೊಟ್ಟ ನಂತರ ಅವರು ಈಗ 27ನೇ ತಾರೀಕು ನಾಳೆ ಒಂದು ಸರ್ಕಾರದ ಮಟ್ಟದಲ್ಲಿ ಕಾರ್ಮಿಕ ಸಚಿವರನ್ನು ಒಳಗೊಂಡಂಥ, ಕಾರ್ಮಿಕ ಇಲಾಖೆಯನ್ನು ಒಳಗೊಂಡಂಥ ಮತ್ತು ಬೇರೆ ಬೇರೆ ಬೀಡಿ ಕಂಪನಿ ಮಾಲಕರನ್ನು ಸಭೆಯನ್ನು ನಾಳೆ ನಿಗದಿ ಮಾಡಿದ್ದಾರೆ. ಸಂಜೆ 4 ಗಂಟೆಗೆ ಈ ಸಭೆ ನಡೆಯಲಿಕ್ಕಿದೆ. ಅಲ್ಲಿ ಏನು ನಮ್ಮ ಬೇಡಿಕೆಯನ್ನು ಇವತ್ತು ಅವರು ಆದಾಯಿಸಿ ಅದನ್ನು ಸಮಸ್ಯೆಯನ್ನು ಬಗೆಹರಿಸಬೇಕಂತೇಳಿ ನಾವು ಒತ್ತಾಯಗಳು ಮಾಡ್ತಾ ಇದ್ದೇವೆ. ಇನ್ನೊಂದು ಕಡೆ ನಮ್ಮ ಕರಾವಳಿ ಭಾಗದ ಶಾಸಕರು ವಿಧಾನಸಭೆಯಲ್ಲಿ ಆಗಲಿ ಇವತ್ತು ಮಂಗಳೂರಲ್ಲಿ 8 ಜನ ಶಾಸಕರಿದ್ದಾರೆ, ಉಡುಪಿಯಲ್ಲಿ 5 ಜನ ಶಾಸಕರಿದ್ದಾರೆ, ಒಟ್ಟು 13 ಜನ ನಮ್ಮ ಕರಾವಳಿ ಭಾಗದಲ್ಲಿ ಶಾಸಕರಿದ್ದಾರೆ. ಅದರಲ್ಲಿ 11 ಜನ BJP ಶಾಸಕರು, 2 ಕಾಂಗ್ರೆಸ್ ಶಾಸಕರು. ಕರಾವಳಿ ಭಾಗದಲ್ಲಿ ಸಾಧಾರಣ 3.5 ಲಕ್ಷಕ್ಕೂ ಮಿಕ್ಕಿ ಇವತ್ತು ಬೀಡಿ ಕಾರ್ಮಿಕರಿದ್ದಾರೆ. ಆದರೆ ಬೀಡಿ ಕಾರ್ಮಿಕರಿಗೆ ಕನಿಷ್ಠ ವೇತನ ಒಂದು 300 ರೂಪಾಯಿ ಕೊಡಲಿಕ್ಕೆ ಇವರಿಗೆ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿದರೆ ಇವರು ಬೀಡಿ ಕಾರ್ಮಿಕರ ಪರವಾಗಿ ಇವತ್ತು ಕೆಲಸ ಮಾಡ್ತಾ ಇಲ್ಲ. ಚುನಾವಣೆ ಬಂದಾಗ ಮಾತ್ರ ಇವರು ಬೀಡಿ ಕಾರ್ಮಿಕರ ಮನೆಯ ಮಕ್ಕಳ ಮನೆ ಎಲ್ಲ ಸಂಸಾರ ಫ್ಯಾಮಿಲಿ ಕುಟುಂಬದ ಇವರಿಗೆ ಚುನಾವಣೆಗೆ ಇವರಿಗೆ ಮತವಾಗಿ ಇವರಿಗೆ ಪರಿಗಣನೆ ಆಗಬೇಕು. ಆದರೆ ಇವತ್ತು ಕಾರ್ಮಿಕರ ಒಂದು ಸಮಸ್ಯೆಯನ್ನು ಇವತ್ತು ಬಗೆಹರಿಸಲಿಕ್ಕೆ ಇವರಿಗೆ ಸಾಧ್ಯ ಆಗ್ತಾ ಇಲ್ಲ. ಒಂದು ಕಡೆ ನಮ್ಮ ಬೀಡಿ ಕಾರ್ಮಿಕರ ಸಮಸ್ಯೆ ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಮ್ಮ ಅಕ್ಷರದಾಸ ಇರ್ಬೋದು, ಅಂಗನವಾಡಿ ಇರ್ಬೋದು, ಕಟ್ಟಡ ಕಾರ್ಮಿಕ ಸಮಸ್ಯೆ ಇರ್ಬೋದು, ಯಾವ ಸಮಸ್ಯೆಯನ್ನು ಕೂಡ ಇವತ್ತು ವಿಧಾನಸಭೆಯಲ್ಲಿ ಮಾತಾಡ್ತಿಲ್ಲ ನಮ್ಮ ಕರಾವಳಿ ಭಾಗದ ಶಾಸಕರು. ಇದು ಅಕ್ಷಮ್ಯ ಅಪರಾಧ. ಯಾಕೆಂದರೆ ಮತ ಹಾಕಿ ನಾವೇ ಆರಿಸಿ ಕಳಿಸಿದಂಥ ಒಬ್ಬ ಶಾಸಕರು ಇವತ್ತು ಕಾರ್ಮಿಕರ ಪರವಾಗಿ ಮಾತಾಡೋಲ್ಲ ಅಂತ ಹೇಳಿದರೆ ಇದು ಕಾರ್ಮಿಕರು ಶ್ರಮಿಸುವಂಥದ್ದಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಏನೋ ಮಾಲಕರು ಇವತ್ತು ವಂಚನೆ ಮಾಡಿದ್ದಾರೆ. ಆ ವಂಚನೆ ಮಾಡಿದಂಥ ಮೊತ್ತವನ್ನು ಬೀಡಿ ಕಾರ್ಮಿಕರಿಗೆ ಕೂಡಲೇ ಕೊಡಬೇಕು ಮತ್ತು ಈ ಸಮಸ್ಯೆಯನ್ನು ಬಗೆಹರಿಸಬೇಕಂತೇಳಿ ನಾವು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ.
ರವಿರಾಜ್ ಅವರು ಎಲ್ಲವನ್ನು ಸಮರ್ಪಕವಾಗಿ ವಿವರಿಸಿದ್ದಾರೆ. ಸಮಸ್ಯೆಗಳು, ಸ್ಪಂದನೆಗಳು ಎಷ್ಟಿದೆ ನಮ್ಮ ಪ್ರತಿನಿಧಿಗಳಿಂದ ಎಲ್ಲವನ್ನು ತಿಳಿಸಿದ್ದಾರೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ಹೋರಾಟಗಳು ನಡೀತಾ ಇದೆ. ಹೋರಾಟಗಳು, ಶಾಸಕರು ಆಯ್ಕೆಯಾಗುವುದೇ ಜನಪ್ರತಿನಿಧಿಗಳ ಕೆಲಸಕ್ಕೋ, ಜನಪ್ರತಿನಿಧಿಗಳು ಆಯ್ಕೆ ಆಗುವುದೇ ಜನರ ಕೆಲಸಕ್ಕೋಸ್ಕರ. ಇವರು ಜನರ ಕೆಲಸ ಮಾಡದೆ ಐಷಾರಾಮಿ ಜೀವನ ಮಾಡೋಕ್ಕೆ ಶಾಸಕರಾಗ್ತಿದ್ದಾರೆ. ಈಗ ಬೀಡಿ ಕಾರ್ಮಿಕರ 100ಕ್ಕೆ 100 ಭಾಗ ಬೀಡಿ ಕಾರ್ಮಿಕರಿಗೆ ತೊಂದರೆ ಆಗ್ತಾಯಿದೆ. ಎಷ್ಟು 3,000 ಕೋಟಿ ಅಂದರೆ ಚಿಕ್ಕ ಮೊತ್ತ ಅಲ್ಲ ಅದು ಆಗಿದ್ದು ಹಣದ್ದು. ಈ ಎರಡೂ ಜಿಲ್ಲೆಗಳ ಮಾರ್ಕೆಟಲ್ಲಿ ಆ 3,000 ಕೋಟಿ ದುಡ್ಡುಗಳು ಆ ಬಡ ಬೀಡಿ ಕಾರ್ಮಿಕರಿಗೆ ಸಿಕ್ಕಿದಾಗ ಆ ಲೋಕಲ್ ಮಾರ್ಕೆಟ್ನಲ್ಲಿ ಆಗುವ ಪರಿಣಾಮಗಳ ವಿರುದ್ಧ ಅರಿವು ಶಾಸಕನಿಗಿರಬೇಕು. ಆ ದುಡ್ಡುಗಳನ್ನು ಅವರಿಗೆ ತಲುಪಿದಾಗ ನಾನಾ ಥರದಲ್ಲಿ ವ್ಯಾಪಾರಗಳು, ಇನ್ನೊಂದು ಮತ್ತೊಂದು, ಅವರಿಗೆ ಬೇಕಾದ ವ್ಯವಸ್ಥೆಗಳು. ಯಾರೂ ಫಿಕ್ಸೆಡಲ್ಲಿ ಇರುವವರಲ್ಲ 25,000 50,000 ಸಿಕ್ಕಿದೆ. ಎಲ್ಲರೂ ಅವರ ಜೀವನೋಪಾಯಕ್ಕಾಗಿ ಖರ್ಚು ಮಾಡುವವರೇ ಹೆಚ್ಚು ಜನ. ಅದನ್ನು ಅರಿತುಕೊಳ್ಬೇಕು. ಯಾಕಂದರೆ ಈ ಜಿಲ್ಲೆ ಶ್ರಮಿಕರ ಜಿಲ್ಲೆ ಇದು. ಶ್ರಮಿಕರ ಜಿಲ್ಲೆಯಲ್ಲಿ ಶ್ರಮಿಕರಿಗೆ ಆದ್ಯತೆ ಇಲ್ಲದಂತಾಗಿದೆ. ಮನೋವಾದದ ಉತ್ಕೃಷ್ಟತೆ ಈ ಕಾಲಘಟ್ಟ, ಈ ವೈಜ್ಞಾನಿಕ ಯುಗದಲ್ಲಿ ಆಗುತ್ತಿರುವುದು ಭಾರಿ ವಿಪರ್ಯಾಸ. ಮೋದಿ ಬರ್ತಾ ಇದ್ದಾರೆ ನಾಡ್ದು. ಯಾಕೆ ಉದ್ದೇಶಗಳ ಬಗ್ಗೆ ಚರ್ಚೆಗಳಾಗಬೇಕು. ಮೋದಿ ಬರುವ ಉದ್ದೇಶಗಳೇನು, ಪರ್ಯಾಯಗಳು ಎಷ್ಟು ವರ್ಷದಿಂದ ನಡೀತಾ ಇದೆ, ಅದು ಸನಾತನ ಧರ್ಮವೇ, ಸನಾತನ ಧರ್ಮ ಏನು, ಚರ್ಚೆಗಳಾಗಬೇಕಾಗಿದೆ. ಆವಾಗ ಶ್ರಮಿಕ ವರ್ಗಕ್ಕೆ ನ್ಯಾಯ ಸಿಗ್ತದೆ. ಯಾಕಂದರೆ ಎಲ್ಲ ಈಗ GST ಮತ್ತೊಂದು ಇನ್ನೊಂದು ಮಾಡಿದ್ದಾರೆ. ಒಂದು ಸರ್ಕಾರಗಳು ಅರಿತುಕೊಳ್ಬೇಕು, ಯಾವುದಾದ್ರೂ ದೇಶದ ಇಕಾನಮಿ ಕಟ್ಟುವವರು ಗ್ರಾಸ್ ಲೆವೆಲ್ ಶ್ರಮಿಕ ವರ್ಗದವರು, ಮಧ್ಯಮ ವರ್ಗದವರು ಈ ದೇಶದ ಇಕಾನಮಿಯನ್ನು ಕಟ್ಟಿಕೊಳ್ಳೋದು. ಅಪ್ಪರ್ ಕಾಸ್ಟು ವ್ಯಾಪಾರಿಗಳು ಅವರಿಂದ ಸಂಪಾದನೆ ಮಾಡೋದು. ವ್ಯಾಪಾರಿಗಳೇನು ಜನರಿಗೆ ದುಡ್ಡು ಕೊಡೋದಿಲ್ಲ. ಈ ಫ್ರೀ ಕೊಡ್ತಾರೆ ಊಟ, 2,000 ರೂಪಾಯಿ ದುಡ್ಡು, KEB bill free, ಇಂಥ ಕೆಲವು ಸವಲತ್ತುಗಳು ಸರ್ಕಾರದಿಂದ ನಡೀತಾ ಇದೆ. ಅದನ್ನು ಹಾಸ್ಯಾಸ್ಪದವಾಗಿ ನಮ್ಮ ಶಾಸಕರುಗಳು ತೆಗೆದುಕೊಳ್ತಾ ಇದ್ದಾರೆ. ಕೊಡಬಾರ್ದು ಅದನ್ನು ಫ್ರೀ. ಯಾಕಂದರೆ ಬಡವರ ದುಡ್ಡು, ಬಡವರಿಂದಾಗಿ ಬಡವರ ಪರ್ಚೇಸಿಂಗ್ ಪವರ್ ಜಾಸ್ತಿ ಆದಾಗ ಮಾತ್ರ ನಮ್ಮ ದೇಶದ ಇಕಾನಮಿ ಡೆವಲಪ್ ಆಗ್ತದೆ. ಲೋಕಲ್ ಮಾರ್ಕೆಟ್ಗಳಲ್ಲಿ ದುಡ್ಡುಗಳು ಚಲಾವಣೆ ಆದಾಗ ಮಾತ್ರ ಜನಜೀವನ ಉತ್ತಮವಾಗಿರ್ತದೆ. ಈ ಮೊನ್ನೆ ಪ್ರಭಾಕರ್ ಭಟ್ರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅತಿ ಹೆಚ್ಚು ಮಕ್ಕಳನ್ನು ಉತ್ಪತ್ತಿ ಮಾಡಬೇಕು. ಯಾಕೆ ಇವ್ರದ್ದು ಕೂಲಿ ಕೆಲಸ ಮಾಡಲಿಕ್ಕೆ ಅತಿ ಹೆಚ್ಚು ಮಕ್ಕಳು ಬೇಕಾ? ನಮ್ಮ ಜನಾಂಗ, ನಮ್ಮ ಈ ಭಾರತದ ಮೂಲ ನಿವಾಸಿಗಳು ಅತಿ ಹೆಚ್ಚು ಜನಸಂಖ್ಯೆ ಆದಾಗ ಇವರಿಗೆ ಲಾಭ ಆಗ್ತದೆ. ಯಾಕಂದರೆ ಇವರು ವ್ಯಾಪಾರ ಮಾಡುವ ವರ್ಗ. ಇವರ ಪೂಜಾರಾಧನೆ ಪದ್ಧತಿಯೇ ಒಂದು ವ್ಯಾಪಾರ. ದುಡ್ಡು ಕೊಡದೆ ಪೂಜೆ ಸಮೇತ ಮಾಡುವುದಿಲ್ಲ ನಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡುವವರು. ಹಾಗಾಗಿ ಬಡವರನ್ನು ಬಡವರಾಗಿ ಉಳಿಸುವ ಈ ಮೋದಿ ಸರ್ಕಾರದ ಏನು ಕಾನೂನುಗಳಿದೆ, ಏನು ಹೊಸ ಕಾನೂನುಗಳನ್ನು ಮಾಡ್ತಾ ಇದ್ದಾರೆ, ಆ ಕಾನೂನುಗಳ ವಿರುದ್ಧ ಉಗ್ರ ಹೋರಾಟ ಆಗಬೇಕು. ಹಾಗೆ ಬೀಡಿ ಕಾರ್ಮಿಕರ ಈ ಸಮಸ್ಯೆ ಇತ್ಯರ್ಥವಾಗಬೇಕು. ನಾವು ಇಂಟೆಕ್ ವತಿಯಿಂದ ಸಂತೋಷ್ ಲಾಡ್ ಅವರಿಗೆ, ನಮ್ಮ ಕಾರ್ಮಿಕ ಸಚಿವರಿಗೆ ಮನವಿ ಕೊಟ್ಟಿದ್ದೇವೆ. ಒಂದು ಕಮಿಷನರ್ ನೇತೃತ್ವದಲ್ಲಿ ಎಲ್ಲ ಸಂಘಟನೆಗಳನ್ನು ಒಟ್ಟು ಮಾಡಿ ಒಂದು ಬೋರ್ಡ್ ಮಾಡಬೇಕಿಲ್ಲಿ. ಅದು ಇತ್ಯರ್ಥ ಆಗುವವರೆಗೆ ಆ ಬೋರ್ಡ್ ಇರುವಂಗೆ ಮಾಡಬೇಕು. ಚರ್ಚೆಗಳು ಆ ಕಮಿಟಿಯ ಮುಖಾಂತರ ಆಗಬೇಕು. ನ್ಯಾಯ ಸಿಗಬೇಕು ಬಡವರಿಗೆ ಅನ್ನುವ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಇದು ಕವಿರಾಜ್ ಅವರು ನಾಳೆ ಹೋಗ್ತಾ ಇದ್ದಾರೆ ಸಾಯಂಕಾಲ ಮೀಟಿಂಗಿಗೆ. ಹಾಗೆ ಏನಾದರೂ ಒಂದು ನಮ್ಮ ಸಂತೋಷ್ ಲಾಡ್ ಅವರು ಶ್ರಮಿಕರ ಪರವಾದ ಕಾಳಜಿ ಇದ್ದವರಾಗಿದ್ದಾರೆ. ಮೊನ್ನೆ ಸುರೇಶ್ ಕಲ್ಲಗಾರ್ ಅವರು ಎಲ್ಲರೂ ಮನವಿ ಮಾಡಿದ್ದಾರೆ. ಮೊನ್ನೆ ಮಿನಿಸ್ಟ್ರು ಡಿಸ್ಟಿಕ್ಕಿಗೆ ಬಂದಾಗ ಎಲ್ಲ ಮನವಿಯನ್ನು ಕೊಟ್ಟಿದ್ದಾರೆ. ಅದರ ಚರ್ಚೆಗಳು ನಡೀತಾ ಇದೆ. ಸದ್ಯದಲ್ಲಿ ಇತ್ಯರ್ಥ ಆಗ್ಬೋದು. ಇತ್ಯರ್ಥ 28ನೇ ತಾರೀಕಿಗೆ ಮಂಗಳೂರಲ್ಲಿ ಮುತ್ತಿಗೆ ಕಾರ್ಯಕ್ರಮ ಸಹ ಇದೆ. ಅದರ ಮುಂದೆ ಇನ್ನೂ ಅದ್ರ ಮುಂದೆ ಸೆಟ್ಲಾಗಿದ್ದಾಗ ಉಗ್ರ ಹೋರಾಟಕ್ಕೆ ಇಂಟೆಕ್ಕು ಎಲ್ಲ ಕಾರ್ಮಿಕ ಯೂನಿಯನ್ಗಳೊಟ್ಟಿಗೆ, ಎಲ್ಲ ನಾಯಕರುಗಳೊಟ್ಟಿಗೆ ಚರ್ಚೆ ಮಾಡಿ ಯಾವ ಹೋರಾಟ ಜಿಲ್ಲಾ ಕಾರ್ಮಿಕ ಯೂನಿಯನ್ಗಳು ಮಾಡ್ತವೆ ಅದರ ಪರವಾಗಿ ಇಂಟೆಕ್ ಸ್ವಂತ ಶಕ್ತಿ ಇದೆ. ಇಂಟೆಕ್ಕಿಗೆ ಕಾರ್ಮಿಕ ಯೂನಿಯನ್ಗಳಷ್ಟೇ ಶಕ್ತಿ ಇಂಟೆಕ್ ಹತ್ರನೂ ಇದೆ. ಕಾರ್ಮಿಕ ಯೂನಿಯನ್ಗಳ ಶಕ್ತಿಯು ಇಂಟೆಕ್ನ ಶಕ್ತಿ ಒತ್ತು ಸೇರಿದಾಗ ದೊಡ್ಡ ಅದನ್ನು ಎದುರಾಯಿಸೋದು ಈ ಜಿಲ್ಲೆಯಲ್ಲಿ ಯಾರಿಗೂ ಸುಲಭವಾದ ಮಾತಲ್ಲ. ವೈಯಕ್ತಿಕ ಶಕ್ತಿಗಳು ಮತ್ತೊಂದು, ಇಲ್ಲಿಂದ ಬೆಂಗಳೂರುವರೆಗೆ ಇಂಟೆಕ್ನ ವ್ಯವಸ್ಥೆಗಳಿದೆ, ಸಂಘಟನೆಗಳ ವ್ಯವಸ್ಥೆಗಳಿದೆ, CUTನ ಸಂಘಟನೆ ವ್ಯವಸ್ಥೆಗಳಿದೆ. ಎಲ್ಲ ಒಟ್ಟಾದಾಗ ದೊಡ್ಡ ಶಕ್ತಿ ಆಗ್ತದೆ. ಆ ಶಕ್ತಿಯನ್ನು ಎದುರಾಯಿಸುವುದು ಅಷ್ಟು ಸುಲಭ ಇಲ್ಲ. ಅದುವರೆ ಆ ಹೋರಾಟದ ವರೆಗೆ ನಮ್ಮ ಕಾರ್ಮಿಕರನ್ನು ಒಳಗೆ ಆ ಕಾರ್ಮಿಕರ ಸಮಸ್ಯೆಯನ್ನು ಅದರ ಮೊದಲೇ ಇತ್ಯರ್ಥ ಮಾಡಬೇಕೆಂದು ನಾನು ಸರ್ಕಾರದ ಹತ್ರ ಮನವಿ ಮಾಡ್ತೇನೆ. ಮತ್ತು ಎಲ್ಲ ಮಾಲೀಕರು ಅದಕ್ಕೆ ಕೂಡಲೇ ಸ್ಪಂದನೆ ಮಾಡಬೇಕು. ಮತ್ತು ಆ ವಿಪರೀತ ಹೋರಾಟದ ಚಿಂತನೆ ಆಗುವ ಮೊದಲೇ ಇವರೆಲ್ಲರ ಸಮಸ್ಯೆಯನ್ನು ಇತ್ಯರ್ಥ ಮಾಡಬೇಕಂತ ನಾನು ಮನವಿ ಮಾಡ್ಕೊಳ್ತೇನೆ. ಧನ್ಯವಾದ.
ಇರುವ ಹಾಗೆ ಬೀಡಿ ಕಾರ್ಮಿಕರು ಹಲವು ಹೋರಾಟಗಳ ನಂತರ, ಅಂದರೆ ತುಂಬ ಹೋರಾಟಗಳು ಮಾಡಿದ್ದಾರೆ, ಸಾಂಕೇತಿಕವಾದ ಹೋರಾಟಗಳನ್ನು ಬೀಡಿ ಕಂಪನಿಗಳ ಎದುರುಗಡೆ. ನಮ್ಮ ಬೆವರಿನ ಪಾಲಿನ ಕನಿಷ್ಠ ಕೂಲಿ, ತುಟ್ಟಿ ಭತ್ಯೆ, ಇದು ಮಾಲಕರಿಂದ ನಾವು ಹೆಚ್ಚುವರಿ ಕೇಳುವಂಥ ಹಣ ಅಲ್ಲ, ಬದಲಾಗಿ ಕಾನೂನುಬದ್ಧ ಸವಲತ್ತು ಕನಿಷ್ಠ ಕೂಲಿ ಮತ್ತು ತುಟ್ಟಿ ಭತ್ಯೆ ಏನು ತೀರ್ಮಾನ ಮಾಡಿಕೊಂಡು ಮಾಲೀಕರು ಹೋಗಿದ್ದಾರೋ ಸರ್ಕಾರ ತ್ರಿಪಕ್ಷ ಸಮಿತಿಯಲ್ಲಿ, ಅದನ್ನು ಕೊಡಬೇಕು ಅಂತೇಳಿ ಹೇಳಿ ಒತ್ತಾಯ ಮಾಡುವಂಥ ಹೋರಾಟ, ಸಾಂಕೇತಿಕ ಹೋರಾಟಗಳು ತುಂಬ ನಡೆದಿವೆ ಉಡುಪಿ ಜಿಲ್ಲೆಯಲ್ಲಿ, ಮಂಗಳೂರಲ್ಲೂ ಕೂಡ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಆದರೆ ಮಾತಿಗೆ ತಪ್ಪಿದ್ದಾರೆ ಮಾಲಕರು. ಮಾಲಕರು ಮಾತಿಗೆ ತಪ್ಪಿದ ನಂತರದಲ್ಲಿ ಒಂದು ನಿರ್ಣಾಯಕವಾದಂಥ ಹೋರಾಟವನ್ನು ನಾವು ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಕಳೆದ 2 ದಿನದಿಂದ, ನಿನ್ನೆ ರಾತ್ರಿ ಪಾಪ ಮಹಿಳೆಯರು ಮನೆಗಳನ್ನು ಬಿಟ್ಟು, ಮಕ್ಕಳನ್ನು ಬಿಟ್ಟು, ತಮ್ಮ ಮನೆ ಕುಟುಂಬದವರನ್ನು ಬಿಟ್ಟು ಇಲ್ಲಿ ಸೊಳ್ಳೆ ಕಾಟದಲ್ಲಿ ಮಲ್ಕೊಂಡಿದ್ದಾರೆ. ಆದರೂ ಕೂಡ ನಮ್ಮ ಜಿಲ್ಲಾಡಳಿತ ಅನ್ನುವಂಥದ್ದು ಮತ್ತು ನಮ್ಮ ಕಾರ್ಮಿಕ ಆಯುಕ್ತರಾಗಲಿ, ಯಾರೇ ಆದರೂ ಕೂಡ, ಶಾಸಕರು ಕೂಡ ಒಂದೇ ಒಂದು ಮಾತನ್ನು ಈ ಬಡ ಪಾಯಿ ಬೀಡಿ ಕಾರ್ಮಿಕರ ಬಗ್ಗೆ ಮಾತಾಡಿಲ್ಲ ಅನ್ನುವಂಥದ್ದೇ ಒಂದು ನೋವಿನ ಸಂಗತಿ. ಇವರು ಮನುಷ್ಯರ ಅಂತೇಳಿ ಹೇಳುವಂಥದ್ದು ಕೂಡ ನಾವು ಕೇಳಬೇಕಾದಂಥ ಪ್ರಶ್ನೆ ಇದೆ ಇವತ್ತು. ಹೀಗೆ ಹೇಳುವಾಗ ಭಾಳಷ್ಟು ಜನ ಈ ಹೋರಾಟದ ನಂತರದಲ್ಲಿ ಕೆಲವರು ಮಾತಾಡ್ಕೊಳ್ತಾ ಇದ್ದಾರೆ, ಸಾರ್ವಜನಿಕರು ಮಾತಾಡ್ಕೊಳ್ತಾ ಇದ್ದಾರೆ, ಬೇರೆಯವರು ಕೂಡ ಮಾತಾಡ್ಕೊಳ್ತಿದ್ದಾರೆ ಅನ್ನೋದು ಗಮನಕ್ಕೆ ಬಂತು. ಏನಂತೇಳಿ ಹೇಳಿದರೆ, ಬೀಡಿ ಮಾಲಕರು ತುಂಬ ನಷ್ಟದಲ್ಲಿದ್ದಾರೆ, ತುಂಬ ಲಾಸ್ ಆಗಿದ್ದಾರೆ, ಹಾಗಾಗಿ ಅವರಿಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಇಲ್ಲ ಅಂತ ಹೇಳಿದ್ರೆ ಕೊಡ್ತಾ ಇದ್ರು ಅವರು ಅನ್ನುವಂಥ ಮಾತುಗಳನ್ನು ಒಂದು ಹರಿಯಬಿಟ್ಟಿದ್ದಾರೆ. ಇದು ಸುಳ್ಳು. ಯಾಕೆ ಅಂತೇಳಿದರೆ, ಬೀಡಿ ಉದ್ಯಮ ಉತ್ತಮ ಸ್ಥಿತಿಯಲ್ಲಿ ನಡೀತಾ ಇರುವಾಗ ಆ ಬೀಡಿ ಉದ್ಯಮದಲ್ಲಿ ದುಡಿದಂಥ ಕಾರ್ಮಿಕರು ನಮ್ಮ ಬೀಡಿ ಮಾಲಕರಿಗೆ ಯಥೇಚ್ಛವಾದಂಥ ಲಾಭವನ್ನು ತಂದುಕೊಟ್ಟಿದ್ರು ಒಂದು ಕಾಲದಲ್ಲಿ. ಆ ಯಥೇಚ್ಛವಾದಂಥ ಲಾಭ ಬಂದಿದ್ದು ಬಡ ಮಹಿಳೆಯರು ಹಗಲು ರಾತ್ರಿ ಬೀಡಿ ಕಟ್ಟಿದ ಅಲ್ಪ ಆದಾಯಕ್ಕೆ ಬೀಡಿ ಕಟ್ಟಿ ದೊಡ್ಡ ರೀತಿಯ ಆದಾಯವನ್ನು ಮಾಲಕರಿಗೆ ಕೊಟ್ಟಿರುವಂಥ ಪರಿಣಾಮವಾಗಿ ಇವತ್ತು ಅದೇ ಎಲ್ಲ ಕಂಪನಿಯ ಮಾಲಕರು ದೊಡ್ಡ ದೊಡ್ಡ ಆಸ್ತಿವಂತರಾಗಿದ್ದಾರೆ. ಆ ಹಣದಿಂದ ಬೇರೆ ಬೇರೆಯ ಉದ್ಯೋಗಗಳನ್ನು, ಬಿಸ್ನೆಸ್ಗಳನ್ನು ಮಾಡಿಕೊಂಡು ಮತ್ತಷ್ಟು ಶ್ರೀಮಂತರಾಗಿದ್ದಾರೆ. ಇವತ್ತು ಇಡೀ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಬೀಡಿ ಮಾಲಕರ ಆಸ್ತಿ ಅಂತ ಹೇಳಿದರೆ ಅದು ಸಾವಿರಾರು ಕೋಟಿ ರೂಪಾಯಿಯ ಆಸ್ತಿಗಳು ಅವ್ರ ಕುಟುಂಬಕ್ಕೆ ಮಾಡಿಕೊಂಡಿದ್ದಾರೆ. ಅದು ಎಲ್ಲಿಂದ ಬಂತು? ಲಕ್ಷಾಂತರ ಜನ ಬೀಡಿ ಕಾರ್ಮಿಕರು ಬೀಡಿ ಕಟ್ಟಿದ ಪರಿಣಾಮವಾಗಿ ಅದು ಅವ್ರ ಮಾಲಕರಿಗೆ ಬಂತು ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಇದು ಸುಮ್ಮನೆ ಕೆಲವರು ಮಾಲಕರು ಪಾಪದವರು, ಮಾಲಕರು ದುಡ್ಡಿಲ್ಲ, ಅವ್ರು ಫುಲ್ ಲಾಸ್ ಆಗಿದ್ದಾರೆ ಅನ್ನುವಂಥದ್ದಕ್ಕೆ ನಾನು ಹೇಳುತ್ತಿರುವಂಥ ಮಾತು. ಈ ಹಿಂದೆ ಆ ರೀತಿಯ ಒಂದು ಉದ್ಯಮ ಇದ್ದಾಗ ಒಂದು ಸಾಮಾಜಿಕ ನ್ಯಾಯ ಅಂತೇಳಿ ಇತ್ತು. ಸಾಮಾಜಿಕ ನ್ಯಾಯ ಅಂತೇಳಿ ಇದ್ರೆ ಏನು? ಬಡ ಬೀಡಿ ಕಾರ್ಮಿಕರು ಬೀಡಿ ಕಟ್ಟಿದರೆ ಅವರಿಗೆ ಆ ಒಂದು ಅಲ್ಪ ಆದಾಯ ಅನ್ನುವಂಥದ್ದು ಕುಟುಂಬ ನಿರ್ವಹಣೆ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ಬೀಡಿ ಅನ್ನುವಂಥದ್ದು ಒಂದು ತಂಬಾಕು, ತಂಬಾಕಿದ್ದಾಗ ಅನಾರೋಗ್ಯ ಸಹಜವಾಗಿ ಬರ್ತದೆ. ಅನಾರೋಗ್ಯ ಸಹಜವಾಗಿ ಬಂದರೆ ಅವರಿಗೆ ಹಾಸ್ಪಿಟಲ್ ಬೇಕಂತೇಳಿ ಹಿಂದಿನ ಸರ್ಕಾರಗಳು, ಹಿಂದಿನ ಕೇಂದ್ರ ಸರ್ಕಾರಗಳು ನಮ್ಮ ಹೋರಾಟದ ಪ್ರತಿಫಲವಾಗಿ ಜಿಲ್ಲೆಗಳಲ್ಲಿ ಒಂದು ಬೀಡಿ ಕಾರ್ಮಿಕರಿಗೆ ಅಂತ ಒಂದು ಆಸ್ಪತ್ರೆಗಳನ್ನು ತೆರೆದಿದ್ದು. ಅದರಲ್ಲಿ ಎಲ್ಲವೂ ಕೂಡ ಉಚಿತ ಆಗ್ತಿತ್ತು. ಬೀಡಿ ಕಾರ್ಮಿಕರು ಯಾರು ಹೋದರೂ ಕೂಡ ಅಲ್ಲಿ ಉಚಿತವಾದಂಥ ಆರೋಗ್ಯ ತಪಾಸಣೆ, ಅವರಿಗೆ ಕಾಯಿಲೆ ಬಂದರೆ ಔಷಧಿಗಳನ್ನು ಕೊಡ್ತಾ ಇದ್ರು. ಒಂದು ಸಾಮಾಜಿಕ ನ್ಯಾಯ ಅದು ಕೊಡಬೇಕಾದ ಸರ್ಕಾರ ಕೊಡಬೇಕಾದಂಥ ಒಂದು ಇದು. ಅದರ ನಂತರದಲ್ಲಿ ಆ ಮಕ್ಕಳು ಕೂಡ, ಬೀಡಿ ಕಾರ್ಮಿಕರ ಮಕ್ಕಳು ಕೂಡ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡಿಬೇಕು. ಅವರು ಕೂಡ ಈ ಸಮಾಜದಲ್ಲಿ ಗೌರವಯುತವಾಗಿ ಜೀವನವನ್ನು ಮಾಡಬೇಕು, ತಲೆ ಎತ್ತಿ ನಡೆಯುವಂಥ ಗೌರವ ಜೀವನ ಅವ್ರಿಗೆ ಸಿಗಬೇಕು. ಬೀಡಿ ಕಾರ್ಮಿಕರು ಮತ್ತೆ ಮತ್ತೆ ಬೀಡಿ ಕಾರ್ಮಿಕರಾಗಿ ಅವ್ರ ಮಕ್ಕಳು ಬರಬಾರ್ದು ಅನ್ನೋಂಥ ಕಾರಣಕ್ಕಾಗಿ ಅಂದಿನ ಕೇಂದ್ರ ಸರ್ಕಾರ, ಆವಾಗ ಒಂದು ಕೇಂದ್ರ ಸರ್ಕಾರಗಳಿಗೆ, ಒಂದು ರಾಜಕೀಯ ಪಕ್ಷಗಳಿಗೆ, ಅದು ಬೇರೆ ಬೇರೆ ಸರ್ಕಾರಗಳಿರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, UPA ಸರ್ಕಾರ ಇರ್ಬೋದು, ಸಂಯುಕ್ತ ರಂಗ ಸರ್ಕಾರ ಇರ್ಬೋದು, ಬೇರೆ ಬೇರೆ ಸರ್ಕಾರಗಳು ಕೂಡ ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ಅವ್ರು ಹೆಚ್ಚು ತುಡಿತಾ ಇದ್ರು. ಒಂದು ಪ್ರಜ್ಞೆ ಇತ್ತು, ಒಂದು ಸಾಮಾಜಿಕ ನ್ಯಾಯ ಕೊಡಬೇಕು ಬಡವರಿಗೆ ಅನ್ನುವಂಥದ್ದಿತ್ತು. ಆ ಸಂದರ್ಭದಲ್ಲಿ ಅವ್ರ ಮಕ್ಕಳಿಗೂ ಕೂಡ ವಿದ್ಯಾಭ್ಯಾಸಕ್ಕಾಗಿ ಬೀಡಿ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕೆ ವಿದ್ಯಾರ್ಥಿ ವೇತನ, ಶೈಕ್ಷಣಿಕ ಧನ ಸಹಾಯವನ್ನು ಕೊಡ್ತಾ ಇದ್ರು. ನೋಡಿ ಎಷ್ಟು ಒಳ್ಳೆಯ ಒಂದು ಆ ರೀತಿಯ ಒಂದು ಇದಿತ್ತು ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸುವಂಥದ್ದು. ಆದರೆ ಯಾವಾಗ ಮೋದಿ ಸರ್ಕಾರ ಬಂತು, ಈ ಉದ್ಯಮಪತಿಗಳ ಪರವಾಗಿ ಬರುವಂಥ ಸರ್ಕಾರ ಏನು ಮೋದಿ ಸರ್ಕಾರ ಇದು, ಅದೆಲ್ಲವೂ ಕೂಡ ಕಾರ್ಪೊರೇಟ್ ಕಂಪನಿಗಳಿಗೆ, ದೇಶ ದೊಡ್ಡ ಬಂಡವಾಳಗಾರರಿಗೆ ಲಾಭ ಮಾಡಿಕೊಡುವಂಥ ದೃಷ್ಟಿಯಿಂದ ಬೀಡಿ ಕಂಪನಿಯ ಮಾಲಕರಿಗೂ ಕೂಡ, ಅವರು ಸಾವಿರಾರು ಕೋಟಿ ರೂಪಾಯಿ ಒಡೆಯರು ಬೀಡಿ ಮಾಲಕರು, ಅವ್ರ ಜೊತೆಯಲ್ಲಿ ಶಾಮೀಲಾಗಿದೆ BJP RSSನ ಪ್ರೇರಿತವಾದ ಸರ್ಕಾರ.
ಈ ಸರ್ಕಾರದಿಂದ ಬಡವರ ಪರವಾಗಿ ನಾವು ಇವತ್ತು ಅವರ ಪರವಾದಂಥ ಕಾನೂನು ತರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಹೇಳಿ ಕೇಳಿ ಇವತ್ತು ಅದು ಶ್ರೀಮಂತರ ಪರವಾದಂಥ, ಬಂಡವಾಳಗಾರ ಪರವಾದಂಥ, ಕಾರ್ಪೊರೇಟ್ ಪರವಾದಂಥ ಸರ್ಕಾರ, RSS ಪ್ರೇರಿತವಾದ ಸರ್ಕಾರ ಇವತ್ತು BJP ಇರೋದ್ರಿಂದ ಸಹಜವಾಗಿಯೇ ಅವರು ಬಡವರ ಪರವಾಗಿ ಇರೋದಿಲ್ಲ. ಇಲ್ಲ ಶಾಸಕರು ಕೂಡ ಅವರು ದೊಡ್ಡ ಬಂಡವಾಳದ ಪರವಾಗಿಯೇ, RSS ನೀತಿಯ ಪರವಾಗಿ ಅವರು ಕೆಲಸ ಮಾಡ್ತಾರೆ. ಬೀಡಿ ಕಂಪನಿ ಮಾಲಕರ ಜೊತೆಯಲ್ಲಿ ಅವರು ಒಪ್ಪಂದವನ್ನು ಮಾಡಿಕೊಂಡು ಶಾಮೀಲಾಗಿದ್ದಾರೆ. ಹಾಗಾಗಿ ಅವರಿಗೆ ಸಿಗುವಂಥ ಎಲ್ಲ ಸೌಲಭ್ಯಗಳು, ಶಾಸಕರಿಗೆ ಸಿಗುವಂಥ ಎಲ್ಲ ಸೌಲಭ್ಯಗಳು ಬೀಡಿ ಕಂಪನಿಗಳಿಂದ ಸಿಗುತ್ತೆ, ಚುನಾವಣೆ ಸಂದರ್ಭದಲ್ಲಿ ಸಿಗುತ್ತೆ. ಅದ್ರ ಮೂಲಕ ಅವರು ಓಟನ್ನು ಬಡವರಿಂದ ಪಡೀತಾರೆ. ಹಾಗಾಗಿ ಚುನಾವಣೆ ಫಂಡಿಗಾಗಿ ಇವತ್ತು ಬೀಡಿ ಕಾರ್ಮಿಕರನ್ನು ಈ ಜಿಲ್ಲೆಯ ಶಾಸಕರು ಕಡೆಗಣಿಸ್ತಾ ಇದ್ದಾರೆ. BJP ಬೆಳೀತಾ ಇರುವುದೇ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳಿಂದ, ದೊಡ್ಡ ದೊಡ್ಡ ಬಂಡವಾಳಗಾರರಿಂದ ಇವತ್ತು BJP ಗೆಲ್ತಾ ಇದೆ ಅನ್ನುವಂಥದ್ದು ಇವತ್ತು ಸಾಬೀತಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಬೀಡಿ ಕಾರ್ಮಿಕರ ಈ ನಿರ್ಣಾಯಕವಾದಂಥ ಹೋರಾಟ ಏನಿದೆ, ಇದನ್ನು ನಾವು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಕಲಿಸಿಯೇ ಕಲಿಸ್ತೀವಿ. ಬೀಡಿ ಮಾಲಕರಿಂದನೂ ಕೂಡ ನಾವು ಇವತ್ತು ಏನು ಕೇಳಿದ್ದೀವಿ, ಪೂರ್ತಿ ಹಣ, ಪೂರ್ತಿ ಹಣ ಅಂತ ಹೇಳಿದ್ರೆ ಈಗಲೂ ಕೂಡ ಕೇಳ್ತಾ ಇದ್ದಾರೆ. ನಾವು ಬರ್ತೀವಿ, 10 ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ. 10 ರೂಪಾಯಿ ಕೊಡೋದ್ರಲ್ಲಿ 3 ರೂಪಾಯಿ ವಾಪಸ್ ನಮ್ಗೆ ಕೊಡ್ಬೇಕಂತ ಹೇಳ್ತಾರೆ. ಇದನ್ನು ಯೂನಿಯನ್ಗಳು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಬಡ ಬೀಡಿ ಮಾಲಕ್ ಕಾರ್ಮಿಕರ ಏನು 10 ರೂಪಾಯಿ ಏನು ಕೊಡ್ಬೇಕಂತ ಹೇಳಿದ್ರೆ ಪೂರ್ತಿಯಾಗಿ ಕಾರ್ಮಿಕರಿಗೆ ಕೊಡಬೇಕು ಅಂದ್ರೆ ನಾವು ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. 28ನೇ ತಾರೀಕು, 28 ಅಲ್ವಾ, 28ನೇ ತಾರೀಕು, 28ನೇ ತಾರೀಕು ಮೋದಿ ಬರ್ತಾರೆ. ಅದೇ ದಿವಸ ಈ ಮೋದಿ ಅವರಿಗೆ ಕಾರ್ಮಿಕ ಶಕ್ತಿಯನ್ನು ಕೂಡ ನಾವು ಸಹಾಯಕ ಕಾರ್ಮಿಕ ಆಯುಕ್ತರ ಕಚೇರಿ ಎದುರುಗಡೆ ತೋರಿಸ್ತೀವಿ. ಮೋದಿಯವರೇ, ನೀವು ಬಂದರೆ ಟಾಟಾ ಮಾಡಲಿಕ್ಕೆ ನೂರಾರು ಜನ ಇರ್ಬೋದು, ಕಾರ್ಮಿಕರು ತಮ್ಮ ಸವಲತ್ತಿಗಾಗಿ ಸಾವಿರಾರು ಜನ ಬೀಡಿ ಈ ಸೌಲಭ್ಯಗಳಿಗಾಗಿ ಸಹಾಯಕ ಕಾರ್ಮಿಕ ಆಯುಕ್ತ ಕಚೇರಿ ಎದುರು ಸೇರ್ತಾರೆ. ನೀವು ನಮ್ಮ ಕೈ ನೋಡೋಣ, ನಿಮ್ಮ ಕೈಯನ್ನು ನೋಡ್ಕೊಳ್ಳಿ ಅಂತೇಳಿ ಹೇಳ್ತಾ, ಇದೊಂದು ನಿರ್ಣಾಯಕ ಹೋರಾಟ, ನ್ಯಾಯಯುತವಾದಂಥ ಹೋರಾಟ. ಈ ಹೋರಾಟಕ್ಕೆ ಎಲ್ಲ ಸಾರ್ವಜನಿಕರು ಬೆಂಬಲಿಸಬೇಕು ಅಂತೇಳಿ ವಿನಂತಿಯನ್ನು ನಾನು ಮಾಡ್ಕೊಳ್ತೀನಿ.
ಧನ್ಯವಾದ.